ಹೆಣ್ಣು ಮಕ್ಕಳ ಹಿಂದೆ ತಿರುಗುತ್ತಿರೋ ಜೊಲ್ಲಾನ ತ್ರಿವಿಕ್ರಮ್ ಚೈತ್ರ ಮಾತಿಗೆ ಶಿಶಿರ್ ಕಕ್ಕಾಬಿಕ್ಕಿ ಆಗಿದ್ದಾರೆ. ಸೊ ಬನ್ನಿ, ಏನಾಯಿತು ನೋಡ್ಕೊಂಬರೋಣ. ಬನ್ನಿ, ಈ ವಿಡಿಯೋವನ್ನು ನೋಡ್ಕೊಂಬೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಬಿಗ್ ಮನೆಯಲ್ಲಿ ಎರಡು ತಂಡಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ತಂಡದಲ್ಲಿ ತ್ರಿವಿಕ್ರಮ್, ಭವ್ಯಗೌಡ, ಗೌತಮಿ, ಉಗ್ರಂ ಮಂಜು, ಗೋಲ್ಡ್ ಸುರೇಶ್ ಹಾಗೂ ಐಶ್ವರ್ಯ ಇದ್ದಾರೆ. ಮತ್ತೊಂದು ಟೀಮ್ನಲ್ಲಿ ಶಿಶಿರ್, ಚೈತ್ರ, ಮೋಕ್ಷಿತಾ, ಹನುಮಂತ, ರಜತ್ ಹಾಗೂ ಧನರಾಜ್ ಇದ್ದಾರೆ. ಶಿಶಿರ್ ಟೀಮ್ನಲ್ಲಿ ಚೈತ್ರ ಮಾತಿನ ಭರದಲ್ಲಿ ಅಣ್ಣನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರ ಎನ್ನುವ ಅನುಮಾನ ಕೂಡ ಮೂಡಿದೆ. ರಿಲೀಸ್ ಆದ ಹೊಸ ಪ್ರೋಮೋದಲ್ಲಿ ತ್ರಿವಿಕ್ರಮ್ ಹಾಗೂ ಚೈತ್ರ ನಡುವೆ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತಾ ಇರುತ್ತದೆ. ಇದೇ ವೇಳೆ ತ್ರಿವಿಕ್ರಮ್ ಹಾಗೂ ಚೈತ್ರ ನಡುವೆ ಮಾತಿನ ಚಕಮಕಿ ಉಂಟಾಗುತ್ತೆ ವೀಕ್ಷಕರೇ. ಆಗ ಚೈತ್ರ ತ್ರಿವಿಕ್ರಮ್ ಯಾವತ್ತೂ ಹೇಳಿದ್ದ ಮಾತನ್ನ ನಾಮಿನೇಷನ್ ವೇಳೆ ತಂದಿದ್ದಾರೆ. ಚೈತ್ರ ತ್ರಿವಿಕ್ರಮ್ಗೆ ನಿಮ್ಮ ನಾಲಿಗೆಯಿಂದಲೇ ಬರೋ ಮಾತು ಮೋಕ್ಷಿತಾಗೆ ಸೈಕೋ ಅಂತಿದ್ದಾರೆ ಅಂತ ಹೇಳಿದ್ದಾರೆ. ಆಗ ಮೋಕ್ಷಿತಾ ಶಾಕ್ ಆಗಿದ್ದಾರೆ. ಆಗ ತ್ರಿವಿಕ್ರಮ್ ಶಿಶಿರ್ಗೆ ಹೆಣ್ಣು ಮಕ್ಕಳ ಹಿಂದೆ ತಿರುಗುತ್ತಿರೋ ಜೊಲ್ಲ ಅಂತ ಹೇಳಿದ್ದಾರೆ ಅಂತ ಹಾಕಿಕೊಟ್ಟಿದ್ದಾರೆ. ಆಗ ಇದೇ ಮಾತನ್ನ ಕೇಳಿದ ಶಿಶಿರ್ ಶಾಕ್ಗೆ ಒಳಗಾಗಿ ಕಕ್ಕಾಬಿಕ್ಕಿ ಆಗಿದ್ದಾರೆ. ಇದೇ ಮಾತನ್ನ ಕೇಳಿಸಿಕೊಂಡ ಶಿಶಿರ್ ಜೋರಾಗಿ ರೇಗಾಡಿದ್ದಾರೆ. ಈ ವಿಡಿಯೋ ಸಿಕ್ಕಾಪಟ್ಟ ವೈರಲ್ ಆಗಿದೆ ವೀಕ್ಷಕರ. ಶಿಶಿರ್ ಹಾಗೂ ತ್ರಿವಿಕ್ರಮ್ ಚೈತ್ರ ಮಾತಿಗೆ ಶಾಕ್ ಆಗಿದ್ದು ನಿಜ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರ. ಚೈತ್ರ ಮಾತನಾಡಿದ್ದು ಸರಿನಾ ತಪ್ಪಾ ಎಂಬುದನ್ನು ಈ ಕೂಡಲೇ ತಿಳಿಸಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ಒಂದು ನಾಮಿನೇಷನ್ ಬಿಸಿಯಲ್ಲಿ ಚೈತ್ರ ಗುಡುಗಿದ್ದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ತಿಳಿಸಿ ವೀಕ್ಷಕರೇ. ವಿಡಿಯೋನ ಶೇರ್ ಮಾಡಿಕೊಳ್ಳಿ. Thank you.